ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನು, ಸೊ ನಮ್ಮಲ್ಲಿರ್ತಕ್ಕಂಥ ನೋವನ್ನು ವ್ಯಕ್ತಪಡಿಸೋದಕ್ಕೆ ಮಾತೇ ಬೇಕಂತ ಏನೂ ಇಲ್ಲ. ಸೊ ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಹಾಗೆ ನಮ್ಮ ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಸೊ ಎಲ್ಲವನ್ನು ಸಹ ತಿಳಿಸ್ಕೊಡುತ್ತೆ. ಹಾಯ್, ನಮಸ್ಕಾರ, ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, bhairathi ranagal ಸೊ ನಾನು ರೀಸೆಂಟಾಗಿ ನೋಡಿರ್ತಕ್ಕಂಥ the best movie ಅಂತಾನೆ ಹೇಳ್ಬೇಕಾಗ್ತದೆ. ಸೊ ಈ ಒಂದು ಮೂವಿಯನ್ನ ಡೈರೆಕ್ಟ್ ಮಾಡಿದ್ದು Narthan, ಹಾಗೆ acted by Sandalwood century star Shivanna ಹಾಗೆ ರುಕ್ಮಿಣಿ ವಸಂತ್ ಅವರು. ಸೊ ಎಲ್ಲರಿಗೂ ತಿಳಿದಿರುವಂತೆ ಈ ಒಂದು ಮೂವಿ ಏನಿದೆಯೋ ಸೊ ಮಪ್ತಿ ಮೂವಿಯ ಒಂದು ಪ್ರೀಕ್ವಲ್. ಅಂದ್ರೆ ಸೊ ನಾವು ಮಪ್ತಿ ಮೂವಿಯನ್ನ ನೋಡ್ಬೇಕಾದ್ರೆ ಸೊ ನಮ್ಮ ಮೈಂಡಲ್ಲಿ ಕಾಡ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಈ ಒಂದು ಮೂವಿಯಲ್ಲಿ ಉತ್ತರ ಸಿಕ್ಕಿದೆ. ಅದರ ಅರ್ಥ ಈ ಒಂದು bhairathi ranagal ಯಾರು, ಅವರ ಒಂದು ಬ್ಯಾಕ್ಗ್ರೌಂಡ್ ಏನು, ಅವರನ್ನ ಹಿಡಿಯೋದಕ್ಕೆ ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿಗೆ ಯಾಕೆ ಸಾಧ್ಯವಾಗಿಲ್ಲ, ಅವರನ್ನ ಹಿಡಿಯೋದಕ್ಕೆ ಗಣ ಯಾಕೆ ಒಬ್ಬ ಅಂಡರ್ ಕವರ್ ಪೊಲೀಸ್ ಆಫೀಸರ್ ಆಗಿ ಅವರ ಬಳಿ ಜಾಯಿನ್ ಆಗ್ತಾರೆ, ಮತ್ತೆ ಅಷ್ಟು ಪ್ರೀತಿ ಮಾಡ್ತಾ ಇದ್ದ ತನ್ನ ಸ್ವಂತ ತಂಗಿಯ ಜೊತೆ ಯಾಕೆ ಶಿವಣ್ಣ ಮಾತು ಬಿಟ್ಟಿರ್ತಾರೆ, ಮತ್ತೆ ಆ ಒಂದು ಮಪ್ತಿ ಮೂವಿಯಲ್ಲಿ ಅತಿ ಹೆಚ್ಚಾಗಿ ಯಾರನ್ನು ನಂಬ್ತಾ ಇರ್ತಾರೆ ಅಂತಕ್ಕಂಥ ಅನೇಕ ಪ್ರಶ್ನೆಗಳಿಗೆ ಸೊ ಈ ಒಂದು ಮೂವಿಯಲ್ಲಿ ನಮಗೆ ಉತ್ತರ ಸಿಗುತ್ತೆ. ಸ್ನೇಹಿತರೆ, bhairathi ranagal movie ಬಗ್ಗೆ ಒನ್ ಲೈನಲ್ಲಿ ಹೇಳಬೇಕು ಅಂತಂದ್ರೆ, ನಾನು ಆಗಲೇ ಹೇಳಿರೋ ಥರ ನಾನು ರೀಸೆಂಟಾಗಿ ನೋಡಿರೋ ಬೆಸ್ಟ್ ಮೂವಿ ಅಂತಲೇ ಹೇಳಬೇಕಾಗ್ತದೆ. ತುಂಬ ಒಳ್ಳೆ ಚಿತ್ರ. ಸೊ ನಾವು ತುಂಬ ಜನ ಮಾತಾಡ್ಕೊಳ್ತಾ ಇರ್ತೀವಿ, ಸೊ ರೀಸೆಂಟಾಗಿ ನಮ್ಮ ಇಂಡಸ್ಟ್ರಿಯಿಂದ ಒಳ್ಳೆ ಮೂವಿಗಳು ಯಾವುದೂ ಬಂದಿಲ್ಲ ಅಂತ. ಸೊ ಒಳ್ಳೆ ಮೂವಿ ಬಂದಿದೆ. ಸೊ ಪ್ರತಿಯೊಬ್ಬರು ಮೂವಿ ನೋಡಿ, ಹಾಗೆ ನಿಮ್ಮ ಸಪೋರ್ಟನ್ನು ನಮ್ಮ ಸ್ಯಾಂಡಲ್ವುಡ್ಗೆ ಕೊಡ್ತಾ ಇರಿ ಅಂತ ಹೇಳ್ತಾ, ಹಾಗಾದರೆ ಸೊ bhairathi ranagal ಮೂವಿಯ ಬಗ್ಗೆ ನಾನು ಮಾತಾಡೋದಾದರೆ, ಸೊ ಈ ಒಂದು ಮೂವಿಯ ಒಂದು ಮೇನ್ ಥೀಮ್ ಏನು ಅಂತಂದರೆ, ಒಂದು ಆಡಳಿತ ವ್ಯವಸ್ಥೆ ಒಬ್ಬ ಚಿಕ್ಕ ಮಗುವಿನ ಮನಸ್ಸಿನ ಮೇಲೆ ಯಾವ ರೀತಿಯ ಒಂದು ಪರಿಣಾಮ ಬೀರುತ್ತೆ ಅನ್ನೋದೇ ಸೊ ಈ ಒಂದು ಮೂವಿಯ ಹೈಲೈಟ್ಸ್. ಯಾಕೆಂತಂದ್ರೆ ಈ ಒಂದು ರೋಣಾಪುರದಲ್ಲಿ ಉಂಟಾಗಿರ್ತಕ್ಕಂಥ ಒಂದು ನೀರಿನ ಸಮಸ್ಯೆಯನ್ನ ಬಗೆಹರಿಸೋದಕ್ಕೋಸ್ಕರ ಒಬ್ಬ ಚಿಕ್ಕ ಹುಡುಗ ಪ್ರತಿಯೊಂದು ದಿನ ಒಂದು ಸರ್ಕಾರಿ ಕಚೇರಿಗಳನ್ನು ಅಲಿತಾ ಹೋಗ್ತಾರೆ. ಹಾಗೆ ಅವರ ತಂದೆ ಕೂಡ ಆ ಒಂದು ಮಗುವಿಗೆ ಒಂದು ಶಿಕ್ಷಣದ ಮಹತ್ವವನ್ನು ತಿಳಿಸಿರ್ತಾರೆ. ಅಂದರೆ ಒಂದು ವೈಟ್ ಪೇಪರ್ ಹಾಗೆ ಒಂದು ಪೆನ್ನು ಎಷ್ಟು ಪವರ್ ಇದೆ ಅಂತ. ಸೊ ಅದನ್ನೇ ನಂಬಿರ್ತಕ್ಕಂಥ ಒಬ್ಬ ಹುಡುಗ ಆ ಒಂದು ಊರಿನ ಸಮಸ್ಯೆಯನ್ನು ನಿವಾರಣೆಗಾಗಿ ಸೊ ಪ್ರತಿಯೊಂದು ದಿನ ಸರ್ಕಾರಿ ಕಚೇರಿಗಳನ್ನು ಅಲೆದು ಅಲೆದು ಮನಸ್ಸಿಗೆ ಬೇಜಾರಾಗಿ ತನ್ನ ಒಂದು ವಿಶ್ವರೂಪವನ್ನು ತೋರ್ತಾನೆ. ಸೊ ಆ ಏನು ದೃಶ್ಯಗಳು ಅನ್ನೋದು ಸೊ ನೀವು ಆ ಒಂದು ಮೂವಿಲೇ ನೀವು ನೋಡಿ. ಸೊ ಅದಾದಮೇಲೆ ಸೊ ಅವರಿಗೆ 21 ವರ್ಷ ಅಲ್ಲಿ ಜೈಲು ಶಿಕ್ಷೆ ಆಗುತ್ತೆ. 21 ವರ್ಷ ಆಗಿದ್ದಾದ್ಮೇಲೆ ಸೊ ಜೈಲಿಂದನೇ ಸೊ ಇವರು ಆ ಒಂದು ವಕೀಲ ವೃತ್ತಿಯನ್ನು ಪಡೆದುಕೊಂಡು ನೆಕ್ಸ್ಟು ಅವರ ಒಂದು ಸಾಮ್ರಾಜ್ಯವನ್ನು ಯಾವ ಥರ ಕಟ್ತಾರೆ ಅಂತಕ್ಕಂಥದ್ದೇ ಈ ಒಂದು ಸ್ಟೋರಿ. ಆ್ಯಕ್ಚುಲಿ ಈ ಒಂದು ಮೂವಿಯಲ್ಲಿ ನನಗೆ ಹಾರ್ಟ್ ಟಚಿಂಗ್ ಇನ್ಸಿಡೆಂಟ್ ಯಾವುದು ಅಂತಂದರೆ ಸೊ ಆ ಒಂದು ಇಂಟ್ರೋಲ್ಗಿನ ಮುಂಚೆ ನಡೀತಕ್ಕಂಥದ್ದು. ಸೊ ನೀವು 100% ಫೀಲ್ ಆಗೇ ಆಗ್ತೀರಾ ಇಡೀ ಮೂವಿಲಿ. ಅದೊಂದು ಸೀನ್ ಅಂತ ಏನಿದೆಯಲ್ಲ ಅದಂತೂ 100% ಹಾರ್ಟ್ ಟಚಿಂಗ್ ಅಂತಲೇ ಹೇಳ್ಬೇಕಾಗ್ತದೆ. ಮತ್ತು ನಮ್ಮ ಶಿವಣ್ಣ ಅವರ ಒಂದು ಆ್ಯಕ್ಟಿಂಗು, ಇವರ ಒಂದು ಮ್ಯಾನರಿಸಮ್ಗಂತೂ ನಿಜವಾಗ್ಲೂ ಹೇಳ್ತೀನಿ ಕೈ ಮುಗಿಲೇಬೇಕಾಗ್ತದೆ. ಅಂದರೆ ಜಸ್ಟ್ ಒಂದು ಫೇಸ್ ಎಕ್ಸ್ಪ್ರೆಷನ್ನಲ್ಲಿ ಹಾಗೆ ಒಂದು ಕಣ್ಣಿನ ಒಂದು ಎಕ್ಸ್ಪ್ರೆಷನಲ್ಲಿ ಎಲ್ಲ ಒಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ ಅಂತಂದರೆ ಅದಷ್ಟು ಈಸಿ ಇಲ್ಲ. ಕೇವಲ ನನಗೆ ತಿಳಿದಿರುವಂಥ ಏನಪ್ಪ ಅಂತಂದರೆ ನಮ್ಮ ಭಾರತದಲ್ಲಿ ತುಂಬ ಕಡಿಮೆ ಕಡಿಮೆ ಮಂದಿ ಅಂತಹ ಒಬ್ಬ ನಟರಿದ್ದಾರೆ ಅನ್ನೋದೇ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಇಲ್ಲಿ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನು, ಸೊ ನಮ್ಮಲ್ಲಿರ್ತಕ್ಕಂಥ ನೋವನ್ನು ವ್ಯಕ್ತಪಡಿಸೋದಕ್ಕೆ ಮಾತೇ ಬೇಕಂತ ಏನೂ ಇಲ್ಲ. ಸೊ ನಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಹಾಗೆ ನಮ್ಮ ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಸೊ ಎಲ್ಲವನ್ನು ಸಹ ತಿಳಿಸ್ಕೊಡುತ್ತೆ. ಸೊ ಅಂತಹ ಒಂದು ಪಾತ್ರವನ್ನು ಶಿವಣ್ಣ ಅವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಮೇ ಬಿ ನಾನು ಹೇಳ್ತಾ ಇದ್ದೀನಲ್ಲ, ಶಿವಣ್ಣ ಅವ್ರಿಗೆ ಶಿವಣ್ಣ ಅವರೇನೆ ಸಾಟಿ. ತುಂಬ ಒಳ್ಳೆಯ ಮೂವಿ. ಅಟ್ ಲಾಸ್ಟಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನಾನಿಲ್ಲಿ ಸ್ಟೋರಿ ರಿವೀಲ್ ಮಾಡ್ತಾ ಇಲ್ಲ. 100% ನೋಡಿ, ತುಂಬ ಬೆಟರ್ ಆಗಿರ್ತಕ್ಕಂಥ ಒಳ್ಳೆ ಮೂವಿ ಅಂತಲೇ ಹೇಳ್ಬೇಕಾಗ್ತದೆ, ವಿತ್ ಫ್ಯಾಮಿಲಿ ಸಮೇತನೇ. ಓಕೆ ಸ್ನೇಹಿತರೆ, ಇದು ನನ್ನ ಈ ಮೂವಿ ಬಗ್ಗೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಅಷ್ಟೇ. ನಾನು ರಿವ್ಯೂ ಮಾಡ್ತಾ ಇಲ್ಲ, ಜಸ್ಟ್ ನನ್ನ ಒಪಿನಿಯನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ರಿಕ್ವೆಸ್ಟ್ ಏನು ಅಂತ, ದಯವಿಟ್ಟು ಮೂವಿ ನೋಡಿ, ತುಂಬ ಚೆನ್ನಾಗಿದೆ. Thank you.